ಅಂತೂ ಇಂತೂ Agumbe Ghat ಏನು ಈ ಒಂದು ತಿರುವುಗಳನ್ನು ಹತ್ತಿ, ಸೊ ಇಲ್ಲೊಂದು ಕೋತಿಗಳು. ಅಯ್ಯಯ್ಯಪ್ಪ, ಬಗರಕ್ಕೆ ಬಂದ್ಬಿಡ್ತು ಗುರು. ಒಂದು View' point ಇದೆ, ಈ ಒಂದು View' ಪಾಯಿಂಟ್ನ ವೀಕ್ಷಣೆಯನ್ನು ಪಡೆಯೋಣ. ಓ, ಇದು ಕ್ಲೈಮೇಟ್ ಸರಿ ಇಲ್ಲ ಗುರು. ಛೇ, ಈ ಕ್ಲೈಮೇಟೇ ಸರಿ ಇಲ್ವೇ. ವಾಹನ ತಿರುಗಿಸೋದು ಒಂದು ವಿಡಿಯೋ ಸಿಗುತ್ತೆ. ಅಲ್ಲೇ ಇರು, ಅಲ್ಲೇ ಇರು, ಬಂದೆ. ಒಂದು ಆ್ಯಂಬುಲೆನ್ಸ್ ಬೇರೆ ಬರ್ತೈತೆ, ಎಲ್ಲಿ ಏನಾಗಿದ್ದೋ ಗೊತ್ತಿಲ್ಲ. ನೋಡಿ ಹೇಗೆ ಕಾಣ್ತೈತೆ ರಸ್ತೆ. ಛೇ, ಒಂದು ಆ್ಯಂಬುಲೆನ್ಸ್ ನೋಡಿ. ಭಾಳ ಕಷ್ಟ ಇದೆ ಗುರು, ಈ ತಿರುವುಗಳು ತುಂಬ ಕಷ್ಟ ಇದೆ. ಯಾಕ ಹುಷಾರು ಹುಷಾರು. ಛೇ, ಸೂರ್ಯ ಇಲ್ಲೇ ಪಕ್ಕದಲ್ಲೇ ಅವನೇ ಅನ್ಸುತ್ತೆ. ಒಂದು ಲಾರಿ ಬರುತ್ತೆ ನೋಡಿ, ಹೆಂಗ್ ತಿರುಗಿಸ್ತಾನೆ. ಅಬ್ಬಾ, ತುಂಬ ಚೆನ್ನಾಗಿ ಮಾಡೋರು ಇಲ್ಲಿ, ತುಂಬ ತುಂಬಾನೇ ಚೆನ್ನಾಗಿ ಮಾಡೋರೆ. ಸೊ ಈಗ ಒಂದು ಲಾರಿ ಬರುತ್ತೆ, ಅಲ್ಲೋಯ್ತದೆ, ಹೋಗೋಣ. ನೀನು ಗಾಬರಿ ಆಗ್ಬಿಟ್ರ ಅಣ್ಣವರು. ಓ ಬಸ್ಸು ಗುರು, ಓಹೋ, ನಾವೊಂದು ಬಸ್ ಸಹ ನೋಡ್ತೀವಿ ಈಗ. ಗ್ರೇಟ್ ಬಿಡಪ್ಪ, ಆ ರಸ್ತೆಯಲ್ಲೇ ಬಸ್ ಬರ್ತದೆ ಅಂದರೆ ಎಕ್ಸ್ಪೀರಿಯನ್ಸ್ ಇರಬೇಕು, ಪಕ್ಕ ಎಕ್ಸ್ಪೀರಿಯನ್ಸ್ ಇರಬೇಕು. ಇಲ್ಲಿ ಸುಮ್ಮನೆ ಆಗಲ್ಲ, ಸುಮ್ಮನೆ ಮಾತಾಡೋದಿಲ್ಲ. ಒಂದು ಲಾರಿನೂ ಸಹ ಬರುತ್ತೆ ಈಗ.
ಇಲ್ಲೇನು ಟಫ್ ಇಲ್ಲ ಈ ಜಾಗದಲ್ಲಿ, ಇಲ್ಲೇನು ಟಫ್ ಇಲ್ಲ. ಓಹೋ ಹೋ ಹೋ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲೇನು ಇಲ್ಲ ಗುರು, ಅಲ್ಲಿ ಕೆಳಗಡೆ ಅಬ್ಬಾ ತುಂಬ ತುಂಬ ಟಫ್ ಇದೆ ಅಲ್ಲಿ ನೋಡಿ. Agumbe Ghat. ಸೊ ಇದೊಂದು View point, ವೀಕ್ಷಣೆ ಪಡೆಯಿರಿ. ಬಸ್ಸು ಸಖತ್ತಾಗಿ ಬಂದ ಅಣ್ಣವರು. ಇದೊಂದು ಸುಂದರವಾದ ವ್ಯೂ. Yes, nice.